ನಾವು ಕೊಟ್ಟಿರೋದು ಈ ಕ ಈ ಅಡ್ರೆಸ್ ಕೊಟ್ಟಿರೋದು ಕಾರ್ಮಿಕ ನಿರೀಕ್ಷಕರಿಗಲ್ವಾ?
ಅವರು ಇಲ್ಲ ನಿಮಗೆ ಕೊಡ್ತೀವಿ ಅಂತಾರೆ.
ನೀವು ನೀವು ಅವರಿಗೆ ಒತ್ತಾಕಿ.
ಕೇಳ್ತಾನಲ್ಲ ಸರ್, ತುಂಬ ಶಾರ್ಟ್ ಇಲ್ಲಿ ನಾವು ಮತ್ತೆ ಹಾಕೋಣ, ನಿಮಗೆ ಹಾಕ್ತೀವಿ ಅಂತಾರೆ.
ಏನು ಕಾರ್ಮಿಕ ಅಧಿಕಾರಿಗೆ ಹಾಕ್ಬೇಕಾ?
ಗಣೇಶಣ್ಣ.
ಯಾರಿಗೆ ಹಾಕ್ಬೇಕಣ್ಣ?
ಮೇಡಮ್, ಕಾರ್ಮಿಕ ಅಧಿಕಾರಿ.
ಅಧಿಕಾರಿಗಳು ಕಚೇರಿ ಅಂತ ಹಾಕ್ಬಿಡ್ತೀನಿ ಬಿಡಿ.
ಹ್ಞೂ, ಕಾರ್ಮಿಕ ಅಧಿಕಾರಿ ಕಚೇರಿ ತುಮಕೂರು ಹಾಕ್ಬೇಕು, ಕಂದಾಯ ಭವನ.
ಅಲ್ಲಣ್ಣ, ನಾನು ಸಿಕ್ಸ್ ಸಿಕ್ಸ್ ಬಾರ್ ಒನ್ನಲ್ಲಿ ಕೊಡಬೇಕಾದ್ರೆ ನಾನು ಈ ಕಚೇರಿಗೆ ಬಂದು ಪತ್ರ ವ್ಯವಹಾರ ಮಾಡಿದ್ದೀನಿ ಅಲ್ವಾ?
ಹ್ಞೂ.
ಸಿಕ್ಸ್ ಬಾರ್ ಒನ್ನಲ್ಲಿ ಯಾರಿಗೆ ಕೊಡ್ಬೇಕು? ಫಸ್ಟ್ ಅಪೀಲ್ ಹೇಳ್ತಿದ್ರೆ ನೀವು ತುಮಕೂರಿಗೆ ಕೊಡಬೇಕು ಅಂತ. ಇದು ಫಸ್ಟ್ ಅಪೀಲ್ ಅಲ್ಲ, ಪ್ರಥಮ ಮೇಲ್ಮನವಿ ಪ್ರಾಧಿಕಾರಿ ಅಲ್ಲ, ಇದು ಆರ್ ಟಿ ಐ form.
ನಾನು ಸರ್, ಅವರು ಇಪ್ಪತ್ತೊಂದು ಹತ್ತಕ್ಕೆ ನಮಗೆ ಕೊಟ್ಟಿದ್ರು.
ನಿಮ್ಮ ಆಫೀಸ್ಗೆ ಕೊಡಬೇಕಲ್ವಾ?
ಹಾಂ ಸರ್. ಇಲ್ಲ ಇಲ್ಲ ಇಲ್ಲ, ಮಾಮೂಲಿ ಲೆಟ್ರ್ ಕೊಟ್ಟಿದ್ರು ಇದಕ್ಕೆ ನಮ್ಮ. ಹಾಂ, ಈಗ ಅದ್ರದ್ದು ಏನು ಉತ್ತರ ಬಂದಿಲ್ಲ ಅಂತ ಹೇಳಿ ಆರ್ ಟಿ ಐಗೆ ಹಾಕ್ತಾಯಿದ್ದಾರೆ.
ಹಾಂ, ನಿಮ್ಮ ಆಫೀಸ್ಗೆ ಹಾಕಬೇಕು ಅದನ್ನು.
ಹಾಂ ಸರ್. ಹಾಂ ಸರ್, ನಾವು ಅವ್ರಿಗೆ ಅಡ್ರೆಸ್ ಮಾಡೋದಾಯ್ತು ಸರ್.
ನೀವೇನು ಮಾಡಿದ್ರೆ ಅದು ಕೊಟ್ಟರೆ ಸಾಕು.
ನಾವು ಅವ್ರಿಗೆ ಇನ್ನೇನು ಮೇಡಮ್ಗೆ ಹಾಕೋದಾಯ್ತು.
ಏನ್ರಪ್ಪ ಇದನ್ನ ಇದು ನಾನು ಹೇಳ್ತಿರೋದು ಇಷ್ಟೇ.
ಅಲ್ಲ ಸರ್, ಇನ್ನೇನು ಮತ್ತು ಇವ್ರು ಕೇಳ್ತಾರಲ್ಲ ಸರ್.
ಎಲ್ಲ ಕಡೆನೂ ನೋಡಿ, ನಾನು ಇವತ್ತಿನ್ನೂ ನಮ್ಮ ತಾಯಿ ಕಾರ್ಯ ಮುಗಿದಲೇ ಇಲ್ಲಿಗೆ ಬಂದು ನಾನು ಹೋರಾಟ ಮಾಡ್ತಿರೋದು ಯಾರಿಗೋಸ್ಕರ ಹೇಳಿ?
ನಿಮಗೆ ಇಪ್ಪತ್ತೊಂದು ಹತ್ತಕ್ಕೆ ನಿಮಗೆ ಕೊಟ್ಟಿರೋದು, ನಾವು ಆಲ್ರೆಡಿ ಲೆಟ್ರ್ ಕೊಟ್ಟಿರೋದು.
ಹ್ಞೂ ಸರ್.
ನೀವು ಅದಕ್ಕೆ ಉತ್ತರ ಕೊಡ್ತಿಲ್ವಲ್ಲ, ಅದಕ್ಕೆ ಆರ್ ಟಿ ಐಗೆ ಹಾಕ್ತಿದ್ವಿ.
ಯಾರಿಗೋಸ್ಕರ? ನೀವು ಎಲ್ಲ ಹಿಂಗೆ ಬಚ್ಚಿಟ್ಕೊಂಡು ಔಸಿಟ್ಕೊಂಡು ನೀವು ಮೂರು ಜನ ಬಂದ್ಕೊಂಡು ನಾಲ್ಕು ಜನ ಬಂದ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ.
ಅದ್ರದ್ದು ಅಡ್ರೆಸ್ಸು ಮಾಡಿದ್ರು, ಇಪ್ಪತ್ತೊಂದು ಹತ್ತು ಕೊಟ್ಟಿರೋದು.
ಇದೂ ಎಲ್ಲ ತೆಗೀರಪ್ಪ, ಇದು ಆಫೀಸು, ಇದು ಆಫೀಸು ತಾನೇ. ಹಾಂ, ಇಷ್ಟೊಂದು ಇಷ್ಟೊಂದು ನಾವು ಯಾತಕ್ಕಾಗಿ
ಎಲ್ಲ ಫುಲ್ ಎಲ್ಲ ಕ್ಲಿಯರ್.
ಮೇಡಮ್
ಬಂದಿದ್ದೀವಿ ಹೇಳಪ್ಪ. ಹೇಳಿ ಹೇಳಿ ಅಣ್ಣ, ಹೇಳಿ ಅಣ್ಣ.
ಮೇಡಮ್, ಮಾಹಿತಿ ಅಧಿಕಾರಿ ಇವರಾಗಿರಲ್ವಂತೆ, ಕಾರ್ಮಿಕ ಅಧಿಕಾರಿ ಆಗಿರ್ತಾರಂತೆ.
ಹಾಂ
ನೀವು ಇಪ್ಪತ್ತೊಂದು ಹತ್ತಕ್ಕೆ ಹಾಕಿರೋದಿರಲ್ಲ, ಅದು ಅಡ್ರೆಸ್ ಹೆಂಗಿರೋ ಮಾಡಿದಿರಲ್ಲ, ಅಡ್ರೆಸ್ಸು ಕಾರ್ಮಿಕ ಅಧಿಕಾರಿ ತುಮಕೂರ್ಗೆ ಹಾಕೋರೆ, ಅವರು ನಮಗೆ ಪೋಸ್ಟ್ ಮಾಡ್ತಾರೆ ಈ ಥರ, ಅದಕ್ಕೆ ಮಾಹಿತಿ ಕೊಡಿ ಅಂತ ನಮ್ಗೆ ಹೇಳ್ತಾರೆ ಕಾರ್ಮಿಕ ಅಧಿಕಾರಿ.
ಹಾಂ, ಈಗ ಬನ್ನಿ ಅಣ್ಣ ಇಲ್ಲಿ. ಈಗ ಸಾರ್ವಜನಿಕ ಮಾಹಿತಿ ಅಧಿಕಾರಿ ಯಾರು, ಪ್ರಥಮ ಮೇಲ್ಮನವಿ ಪ್ರಾಧಿಕಾರಿಗಳು ಯಾರು ಕೊಡಿ ಅಡ್ರೆಸ್ ನಾನು. ಅಲ್ಲ, ಒಂದು ನಿಮಿಷ ಸರ್.
ಸರ್ ಹತ್ರ ಮಾತಾಡಿ.
ನಮಸ್ತೆ ಸರ್. ನಮಸ್ತೆ. ನೀವು ಅನ್ಯತಾ ತಪ್ಪಾಗಿ ತಿಳ್ಕೊಬೇಡಿ ಸರ್. ಏನಾದರೂ ಒಂದು ಅನುಕೂಲ ಆಗುತ್ತೆ ಅನ್ನೋದು ಒಂದು ಉದ್ದೇಶದಿಂದ ನಾನು ಕೊಡ್ತಾ ಇರೋದು. ನಾನೇನು ಇದನ್ನು ಫೈ ಫೈಟ್ ಮಾಡೋಕ್ಕೆ ಅಂತ ಏನು ನಾನೇನು ಕೊಡ್ತಾ ಇಲ್ಲ.
ಇಲ್ಲ ಇಲ್ಲ ಮೇಡಮ್, ಆ ಥರ ಏನಿಲ್ಲ. ಅದು ನಮ್ಮ ಮತ್ತು ನಮ್ಮ ಸರ್ಕಾರದ ನಮ್ಮ ಮಾಹಿತಿ.
ಅಟ್ಲೀಸ್ಟ್ ಇಲ್ಲಿ ಸಾರ್ವಜನಿಕ ಮಾಹಿತಿ ಅಧಿಕಾರಿ ಯಾರು ಸರ್?
ಕಾರ್ಮಿಕ ಅಧಿಕಾರಿ ತುಮಕೂರು.
ಸಾರ್ವಜನಿಕ ಮಾಹಿತಿ ಒಂದು ಒಂದು ನಿಮಿಷ ಸರ್.
ಕಾರ್ಮಿಕ ಅಧಿಕಾರಿ ತುಮಕೂರು ಉಪವಿಭಾಗ.
ರಿನ್ಯೂವಲ್ ಏನು ಕತೆ?
ಕಾರ್ಮಿಕ ಅಧಿಕಾರಿ,
ಯಾರಿಗೆ ಏನೈತೆ?
ತುಮಕೂರು ಕಂದಾಯ ವಿಭಾಗ, ಕಂದಾಯ ಭವನ, ತುಮಕೂರು
ಕೊಡಲ್ಲ
ನೀನು ಇಂಥದ್ದು ಕೊಡು ಇಂಥದ್ದು ಹೇಳೋದು ಸಮಾಧಾನ
ಉಪವಿಭಾಗ.
ಯಾಕೆ?
ನನಗೆ.
ಕಂದಾಯ ಭವನ,
ಸಮಾಧಾನ.
ಹೆಸರು ಹೇಳೋಣ.
ತುಮಕೂರು
ಬರುತ್ತೆ.
ಉಪವಿಭಾಗ.
ಸಬ್ ಡಿವಿಷನ್ ಉಪವಿಭಾಗ. ಈಗ ಪ್ರಥಮ ಮೇಲ್ಮನವಿ ಪ್ರಾಧಿಕಾರಿಗಳು
ನಿಮ್ಗೆ ಹೇಳೋದು ಅದು ಕೊಡಲ್ಲ ಅಂದ್ರೆ ನಾವೇ ಮಾಡೋದು.
ಉಮೇಶ್ ಸರ್ ಅಂತ, ಡಿ ಎಸ್.
ಇದ್ದಾರೆ.
ಪ್ರಾಧಿಕಾರ ಅದರ ಅಡ್ರೆಸ್ ಹೇಳಿ ಅಣ್ಣ.
ಅದು ಅಲ್ಲಿ ನಮ್ಮ ಡಿ ಒ ಕೊಡಿ ಮೇಡಮ್, ಹೇಳ್ತಾರೆ.
ಹಲೋ ಇವ್ರೆ.
ಗಣೇಶಣ್ಣ.
ಸರ್.
ಅಲ್ಲ, ಬೆಂಗಳೂರಲ್ಲ ಪ್ರಥಮ ಮೇಲ್ಮನವಿ ಪ್ರಾಧಿಕಾರಿ ಇರೋದು.
ಹೌದು.
ಫಸ್ಟ್ ಅಪೀಲ್ ಪ್ರಥಮ ಮೇಲ್ಮನವಿ ಪ್ರಾಧಿಕಾರಿ ಬೆಂಗಳೂರಲ್ಲ.
ಅದು ನಿಮಗೆ ಹೇಳ್ತೀನಿ ಮೇಡಮ್.
ಇಲ್ಲ ಸರ್, ಇದು ಡೈರಿ ಸರ್ಕಲ್ ಹತ್ರ ಇದೆಯಲ್ಲ, ಅದು ಹೆಡ್ ಆಫೀಸು. ಅದು ನಾನು ಎಲ್ಲ ಕಡೆನೂ ಹೋಗಿ ಹಾಕಿದ್ದೀನಿ. ಡೈರಿ ಸರ್ಕಲ್ಲು ಕಾರ್ಮಿಕ ಅಧಿಕಾರಿಗಳ ಕಚೇರಿ ಡೈರಿ ಸರ್ಕಲ್ ಅದು. ಈ ಫಸ್ಟ್ ಅಪೀಲು ನಾನು ಈ ಕಲಬುರ್ಗಿಲಿ ಅಲ್ಲೆಲ್ಲೆಲ್ಲೂ ಹೋಗಿ ಹಾಕಿದ್ದೀನಲ್ಲ. ಸಾರ್ವಜನಿಕ ಮಾಹಿತಿ ಅಧಿಕಾರಿ ನಾವು ಯಾವ ಆಫೀಸ್ಗೆ ಲೆಟರ್ ಕೊಡ್ತೀವಿ ಸರ್, ಆ ಆಫೀಸ್ಗೆ ಬರುತ್ತೆ ಸರ್ ಅದು. ಹಾಂ.
ದಾಟಾಣಿ ಅವ್ರದ್ದು ಮುಗಿಲಿ. ಹ್ಞೂ, ನಾನೇನು ಅಲ್ಲಿ ನೋಡೋದು ಬೇಡ, ಸಿಸ್ಟಮಲ್ಲಿ ಕಾಯ್ಬೇಕು. ನಾವು ಕೆಲಸ ಮಾಡಿ ಕಾಯ್ತಾ ಇಲ್ವಾ?
ಅಲ್ಲ, ನಾವು ಕೊಟ್ಟಿರೋದಿಲ್ಲಲ್ಲ, ನಾವು ಸಿಕ್ಸ್ ಬಾರ್ ಒನ್ನಲ್ಲಿ ನಾನು ಮಾಹಿತಿ ಕೊಟ್ಟು ಎಂಥದ್ದು ಒಂದು ಲೆಟರ್ ಕೊಟ್ಟಿರೋದು, ಮನವಿ ಪತ್ರ ಕೊಟ್ಟಿರೋದು
ನೀವು ಡ್ಯೂಟಿ ಮಾಡೋದೆಲ್ಲ ಎಲ್ಲಿ, ಕಣಿವೆಲ್ಲ ಎಲ್ಲಿ?
ಈಗ ನನ್ನ ಜಾಣೆಯರು, ಇವ್ನ ಜಾಣೆಯರು, ಅವ್ನ ಜಾಣೆಯರು, ಅವ್ರ ಬರ್ಗೆ ಇಡಲಿ.
ಚಿಕ್ಕನಾಯಕನಹಳ್ಳಿನಲ್ಲಿ.
ಅಲ್ಲೇನಿದೆ ಕಾಡು ಫಾರೆಸ್ಟು?
ಹಾಂ.
ಫಾರೆಸ್ಟ್ ಇದೆ, ಮೂವತ್ತೈದು ಸಾವಿರ ಎಕರೆ ಜಾಣೆ ಇದೆ.
ವಾಚರು ಅಷ್ಟು ಹೈಟ್ ಯಾವುದೂ ಇಲ್ಲ ವಾಚರ್. ಮತ್ತೆ ನಿಮ್ಗೇನು ಹೈಟದು ಯಾವುದು ಬೇಡವಾ ಮತ್ತೆ?
ಎಲ್ಲಿ?
Okay sir, okay. Tilak sir ಅಲ್ವಾ ಸರ್ ತಾವು?
ಫೀಟ್ ಅಲ್ಲಲ್ಲಪ್ಪ, ಹೈಟು ಹೈಟು ವಾಚ್
ಕಾಂಟ್ರಾಕ್ಟ್ ಬೇಸಿಕ್ ಅದು.
ಹಾಂ.
ಮಾಡೋಕ್ಕೆ ಹೈಟಿಗೆ ಏನು ಇಲ್ವೇ ಇಲ್ಲ ಮತ್ತೆ.
ಒಂದೇ ಒಂದು ವಾಚ್ ಟವರ್ ಇದೆ, ಇನ್ನೆಲ್ಲ ರೋಡ್ ಇದಾವಲ್ಲ ಫಾರೆಸ್ಟ್ ಒಳಗೆ.
ಈಗ ನಾನು ಇದನ್ನು ಆರ್ ಟಿ ಐನಲ್ಲಿ ಅಲ್ಲ, ನಮಗೆ ತಪ್ಪಾಗುತ್ತಲ್ಲ ಅಂತ ನಾನು ಹೇಳ್ತಿರೋದು.
ಎಲ್ಲ ಬೈಕಲ್ಲಿ ಸುತ್ತರಿದ್ವಲ್ಲ, ಜಿ ಪಿ ಎಸ್ಸು,
ನಾನು ಇಲ್ಲಿ ಏನು ಬರೆದಿದ್ದೀನಿ ಅಂದರೆ,
ಹ್ಞೂ.
ಆಮೇಲೆ ಭೂ ಅರಣ್ಯ ಭೂಮಿ ಓಪನ್ ಮಾಡ್ಕೊಳೋದು.
ಚಿಕ್ಕನಾಯಕನಹಳ್ಳಿ ಪ್ರಾದೇಶಿಕ ಅರಣ್ಯ ವಲಯದಲ್ಲಿ ದಿನಗೂಲಿಯಿಂದ ಪಿ ಸಿ ಪಿ ಆಗಿ, ಪಿ ಸಿ
ಚಿನ್ನಹಳ್ಳಿಲಿ ಎಷ್ಟು ಎಕರೆ ಇದೆ ಫಾರೆಸ್ಟು?
ಚಿನ್ನಹಳ್ಳಿಲಿ ಗೋಡೆಕೆರೆದೇ ಅರವತ್ತು ಸಾವಿರ ಎಕರೆನೇ.
ಪಿಯಿಂದ ಪ್ರಸ್ತುತ ಹೊರಗುತ್ತಿಗೆ ಅಡಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ನೌಕರರುಗಳ
ಗೋಡೆಕೆರೆ ಬೀಟು,
ಗೋಡೆಕೆರೆ ಒಂದೇನಾ?
ಸಮಸ್ಯೆಗಳ ಬಗ್ಗೆ ಯಾವತ್ತು ಇಪ್ಪತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ತಮ್ಮ ಕಚೇರಿಗೆ ಸಲ್ಲಿಸಿರುವ ಮನವಿ ಪತ್ರಕ್ಕೆ ತೆಗೆದುಕೊಂಡಿರುವ ಕ್ರಮದ ಬಗ್ಗೆ ಮಾಹಿತಿಯನ್ನು ದೃಢೀಕರಿಸಿ ನೀಡಬೇಕಾಗಿ ಕೋರಿದೆ ಅಂತ ನಾನು ಕೊಟ್ಟಿರೋದು.
ಆಮೇಲೆ ಸಾದರಹಳ್ಳಿ ಬೀಟು, ಅದೊಂದು ಮೂವತ್ತು ನಲ್ವತ್ತೈದು ಇರ್ಬೇಕು. ನಲ್ವತ್ತೈದು ಎಕರೆನೋ ಎಷ್ಟೋ ಐತೆ, ನಲ್ವತ್ತೈದಲ್ಲ ಜಾಸ್ತಿ ಐತೆ.
ಅಂದರೆ ಹಾಂ, ಅದು ಕಾರ್ಮಿಕ ನಿರೀಕ್ಷಕರ ಕಚೇರಿ, ಶೆಟ್ಟಿ ಶೆಟ್ಟಿಕೆರೆ ರಸ್ತೆ, ರೋಟರಿ ರೋಟರಿ ಸ್ಕೂಲ್ ಪಕ್ಕ, ಚಿಕ್ಕನಾಯಕನಹಳ್ಳಿ.
ಅದು ಲೆಟ್ರ್ ಇಟ್ಕೊಂಡಿರಲ್ಲ.
ವಿಳಾಸನೂ ಇದೆ ನಾನು ಮಾಡಿರೋದು.
ಅದೇ ಅಮ್ಮ, ನೀವು ಹೇಳ್ತಾ ಇರೋದು ನನಗೆ ಅರ್ಥ ಆಗ್ತಾ ಇದೆ.
ಮಕ ಕಾಣಲಿ.
ನಾವ್ ಹೇಳೋದು ಒಂದ್ ಸ್ವಲ್ಪ ಕೇಳಿಸ್ಕೊಳ್ಳಿ.
ಹಾಂ,
ಮಕ ಮಕ.
ಲೆಟ್ರ್ ಕಾಣಿಸಲ್ಲ ಅಂತ.
ಕಾರ್ಮಿಕ ಅಧಿಕಾರಿಗಳು ಮೇಡಮ್, ನೀವು ಲೆಟರ್ ಅವ್ರು ಕೊಡಿ, ಅವ್ರು ನಮ್ಗೆ ಫಾರ್ವರ್ಡ್ ಮಾಡ್ತಾರೆ. ನಿಮ್ಮ ಮಾಹಿತಿ ಅದೇನಿರುತ್ತೋ ಅದು ನಿಮ್ಗೆ ಫಾರ್ವರ್ಡ್ ಮಾಡ್ತಾರೆ.
ನಾವೀಗ ತುಮಕೂ ತುಮಕೂರ್ಗೆ ಹೋಗಿ ಕೊಡ್ಬೇಕಾ ಈಗ?
ಬೇಡ ಮೇಡಮ್, ಪೋಸ್ಟ್ ಮಾಡಿ. ಆರ್ ಟಿ ಮಾಡಿದ್ರೆ ಅವ್ರ ಕಚೇರಿಗೆ ಹೋಗ್ತಾರೆ.
ಏನಪ್ಪ, ನಾನು ಎಲ್ಲೂ ಈ ಥರ ಮಾಡಿಲ್ಲ, ಇಡೀ ರಾಜ್ಯನೇ ಸುತ್ತುತ್ತಾ ಇದ್ದೀನಿ. ಈ ಥರ ನಾನು ಎಲ್ಲೂ ಮಾಡಿಲ್ಲ, ಎಲ್ಲೆಲ್ಲೂ ಮಾಡಿಲ್ಲ. ಕಾರ್ಮಿಕ ಅಧಿಕ ಮೈಸೂರಲ್ಲೂ ಕೂಡ ಕಾರ್ಮಿಕ ಅಧಿಕಾರಿಗಳ ಕಚೇರಿಗೆ ನಾವು ಹೋಗಿ ಕೊಟ್ಟಿರೋದು. ಈಗ ನೀವು ಫಾರ್ವರ್ಡ್ ಮಾಡೋಕ್ಕಾಗಲ್ವಾ ಅವ್ರಿಗೆ, ನಮ್ಗೆ ಹಿಂಗೆ ಬಂದಿದೆ ಇದು ಅಂತ?
ಹಾ, ಬನ್ನಿ ಕಣಪ್ಪ, ನೀವೆಲ್ಲಿದ್ದೀರಾ?
ನೀವು ಮಾಡ್ಬೋದಲ್ಲ? ಹಾಂ,
ಹೌದಾ, ಬರ್ರಿ ಬರ್ರಿ, ಬಂದು ಫೋನ್ ಮಾಡ್ರಿ, ಬರ್ತೀವಿ.
ಅದು ಗಣೇಶಣ್ಣ, ಗಣೇಶಣ್ಣ ತಗೊಳ್ಳಿ, ನಾನು ನಿಮಗೆ ಕೊಟ್ಟಿರ್ತೀನಿ, ನೀವು ಯಾರಿಗೆ ಬರ್ತದೆ ಅವರಿಗೆ ಫಾರ್ವರ್ಡ್ ಮಾಡಿ ಅಣ್ಣ.
ಅಣ್ಣ ಅಣ್ಣ.
ಸರ್.
ನಾವು ಬಂದು ಕೊಡೋದು ಅಲ್ದಲೆ ಹುಡ್ಕಾಡ್ಕೊಂಡು ಪುನಃ ಪುನಃ ಹೋಗೋದಾ?
ಯಾರು ಕಳಿಸ್ತಪ್ಪ ಅದು ಇವ್ರೆ?
ಇಲ್ಲಿಂದಲೇ ಕಳಿಸ್ತಾರೆ.
ಅದೇ ನೋಡಿ, ಇಷ್ಟೊಂದು ಜನ ಅವತ್ತು ಇಪ್ಪತ್ತೊಂದನೇ ತಾರೀಕು ಬಂದು ಕೊಟ್ಟಿದ್ದೀನಿ, ಅರಣ್ಯ ಅಧಿಕಾರಿಗಳಿಗೂ ಕೊಟ್ಟಿದ್ದೀನಿ, ಯಾವುದೇ ರೀತಿ ಅವರು ಮನವಿ ಸ್ಪಂದಿಸಿಲ್ಲ, ಇಲ್ಲೂ ಕೂಡ ಸ್ಪಂದಿಸ್ತಿಲ್ಲ. ನೋಡೋಣ, ನೋಡುಗರು, ಸಾರ್ವಜನಿಕರು, ಪಬ್ಲಿಕ್ಸು ಎಲ್ಲ ನೋಡಲಿ. ಇದನ್ನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀನಿ. ಅಕಸ್ಮಾತ್ ಇದರಿಂದ ಏನಾದರೂ ಸರ್ಕಾರದ, ನಾನು ಹಿಂಗೆ ಸರ್ಕಾರದ ವ್ಯಕ್ತಿಗಳನ್ನ ಹಿಂಗೆ ಅಪ್ಲೋಡ್ ಮಾಡ್ತಿದ್ದೀನಿ ಅಂತ ತಪ್ಪಾದರೆ ಕಾನೂನು ಚೌಕಟ್ಟಿನಲ್ಲಿ ಕ್ರಮ ಕೈಗೊಂಡ್ರೆ ನನ್ನ ಮೇಲೆ ಕೈಗೊಳ್ಳಿ, ಅದೇನು ಶಿಕ್ಷೆ ಕೊಡ್ತಾರೆ ಅನುಭವಿಸೋಣ ಅಲ್ವಾ?
ಮಾಡ್ತೀನಿ, ಫೋನ್ ಮಾಡ್ತೀನಿ.
ನನಗೆ ನಮ್ಮ ತಾಯಿಯವ್ರು ಕಳ್ಕೊಂಡು ಎಷ್ಟು ದಿನ ಆಗೈತ್ರಣ್ಣ, ಇನ್ನು ಕಾರ್ಯ ಮುಗ್ದಿಲ್ಲ. ಆ ನಿಮ್ಗಳಿಗೋಸ್ಕರನೇ ಹೋರಾಟ ಮಾಡ್ಕೊಂಡು, ನಿಮ್ಗಳಿಗೋಸ್ಕರನೇ ವಿಧಾನಸೌಧ ಮೆಟ್ಲತ್ಕೊಂಡು ಈ ಅರಣ್ಯ ಅಧಿಕಾರಿಗಳು ಮಾಡ್ತಿರುವಂಥ ಅನ್ಯಾಯನ ನಾನು ತೋರಿಸ್ಬೇಕು ಅಂತ ಇಡೀ ಮನೆ ಮಠ ಎಲ್ಲ ಬಿಟ್ಟು ಜೋಳಿಗೆ ನೇತಾಕೊಂಡು ನೇತಾಕೊಂಡು ತಿರುಗಾಡ್ಕೊಂಡ್ರು ಕೂಡ ಇವತ್ತಿಗೂ ಕೂಡ ನ್ಯಾಯ ಸಿಗ್ಲಿಲ್ಲ ಅಂತ ಅಂದ್ರೆ ಏನ್ ಮಾಡ್ಬೋದು ಹೇಳಿ ನೋಡೋಣ. ನಿಮ್ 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 ನಿಮ್ಗೆ ಹೆಂಗ ಅನ್ನಿಸ್ತದೆ ಆ ಥರ ಆ ಥರ ಮಾಡಿ ಅಣ್ಣ. ಇದನ್ನ ನೋಡೋಣ, ಇವ್ರು ಏನು ಕೊಡ್ತಾರೆ, ಇವ್ರು ಏನು ಮಾಡ್ತಾರೆ ನೋಡ್ಬಿಟ್ಟು ಇದು ಮಾಡೋಣ ಅಲ್ವಾ? ಎಲ್ಲ ಇದು ಇನ್ನು ಮುಂದಕ್ಕೆ ನಡಿಯಪ್ಪ, ಮುಂದಕ್ಕೆ ಹೋಗ್ತಾ ಹೋಗ್ತಾ ಹಂಗೆ ತೆಗಿಯಪ್ಪ, ಹಿಂದಕ್ಕೆ ತಕ್ಕ ಬರಪ್ಪ, ಹಂಗೆ ಮುಂದಕ್ಕೆ ಹೋಗು, ನಡೀಣ ಬನ್ನಿ.
ಬರ್ರಿ ನೀವಂಚೂರು, ನಮ್ಮ ಕೆಲ್ಸಗಳದಾವೆ. ನಮ್ಮ ಅವರು ಈಗ ತಿಪ್ಟೂರು ತುಮಕೂರ್ಗೆ ಹೋಗ್ತಾರಂತೆ.
ಆತಣ.
ನಮ್ಮ ಕೆಲ್ಸಗಳು ಪೆಂಡಿಂಗ್ ಉಳಿತ, ಬರ್ರಪ್ಪ.
ಆತಪ್ಪ.
ತಗೊಳ್ಳಿ ಅಣ್ಣ, ಒಂದು ಸೈನ್ ಹಾಕೊಡಿ, ಆಮೇಲೆ ನೋಡೋಣ ಮುಂದೆ.
ಆತಣ, ಬಂದ್ಬಿಟ್ರಣ ಅಲ್ಲಿ.